ಹಿಂದೂ ಅಂದ್ರೆ ಏನು? ಗರ್ವದಿಂದ ಗರ್ಜಿಸು, ನಾನು ಹಿಂದೂ. ಯಾರು ಹೇಳಿಕೊಟ್ರೆ ಹಿಂದೂ ಅಂತ ಹೇಳ್ಬೇಡ. ಅಲ್ಲಿ ಹತ್ತು ರೂಪಾಯಿದ್ದು ಕೇಸರಿ ಸಾಳು ಸಿಗ್ತದೆ, ಕಾಲ್ ಕೆಜಿ ಕುಂಕುಮದ್ದು ನಾಮ ಹಾಕೋದು, ಪಂಗನಾಮ, ಇದಲ್ಲ ಹಿಂದುತ್ವ. ಹೇಗೆ ಹೇಳ್ತೀರಿ ನೀವು ಹಿಂದೂ ದೇವಸ್ಥಾನ ಅಂತ? ಅದನ್ನು ಫಸ್ಟ್ಗೆ ಅದನ್ನು ಹಿಂದೂ ದೇವಸ್ಥಾನ ಅಂತ ಹೇಳಿ ಡಿಕ್ಲೇರ್ ಮಾಡಿಸಿ. ಮುಸಲ್ಮಾನ ಪಿಸಿಗಳನ್ನೇ ಕಳಿಸಿದ್ದಾರೆ ಅಲ್ಲಿಗೆ. ಯಾವ ರೀತಿಯ ಪ್ಲಾನ್ ನೋಡಿ ಸ್ವಾಮಿ ಇದು. ಹಿಂದೂ ಮುಸ್ಲಿಂ ದೇವಸ್ಥಾನ ಯಾರ ಹೆಸರಲ್ಲಿ ಇದೆ? ಕೇಸರಿ ಶಾಲ ಹಾಕುವಂತ ಪಾಪಿಗಳೇ ನೋಡಿ ನೀವು. ಸಮೀರ್ ಎಂ ಡಿ ಅನ್ನುವಂತ ಒಬ್ಬ ಅಲ್ಪಸಂಖ್ಯಾತ, ಈಗ ಧರ್ಮಸ್ಥಳದಲ್ಲಿ ದೇವಸ್ಥಾನ ನಡೆಸುವವ ಯಾರು? ಅಲ್ಪಸಂಖ್ಯಾತ ಅಲ್ವಾ? ಮರ್ಮಾಂಗವನ್ನು ಛಿದ್ರ ಮಾಡಿ ಗುದ್ದಿ ಮಣ್ಣಾಕಿ ಆರಾರು ಇಂಚಿ ಕಲ್ಲಲ್ಲಿ ಜಜ್ಜಿ ಸಾಕ್ಷಿನಾಶ ಮಾಡಿದ್ದಾರಲ್ವಾ? ನೋವಾಗೋದಿಲ್ವಾ? ಇದೇ ರೀತಿ ನಿಮ್ಮ ತಾಯಿಯನ್ನು ಮಾಡಿ, ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಮಾಡಿದ್ರೆ ಏನಾಗ್ಬೋದು ನಿಮ್ಗೆ? ಒಂದು ರೋಮ, ಒಂದು ಕೂದಲು ಕಿತ್ಕೊಳ್ಳಿಕ್ಕೆ ಆಗುದಿಲ್ಲ ನಿಮ್ಗೆ. ಇದು ಅನಾದಿ ಕಾಲದಿಂದ ನಡ್ಕೊಂಡು ಬಂದಂತದ್ದು. ಒಂದು ಕೊಲೆಯಿಂದ ಹತ್ತು ಹದಿನೈದು ಮರ್ಡರ್ಗಳಾಗಿದ್ದಾವೆ. ಯಾಕೆ ಈ ಸರ್ಕಾರಕ್ಕೆ ಕಾಣ್ಲಿಲ್ಲ? ದೊಡ್ಡ ದೊಡ್ಡ ಮಾಧ್ಯಮದವರು ಆ ಸಮೀರ್ ಎಂ ಡಿಯ ಪಾದದ ಧೂಳಾಗ್ಬೇಕು ನೀವೆಲ್ಲ. ಅರವತ್ತೈದು ಕೋಟಿ ಜನ ಹೋಗಿದ್ದಾರೆ ಕುಂಭಮೇಳಕ್ಕೆ. ಇವರಿಗೆಲ್ಲ ನಾಚಿಕೆ ಆಗ್ತಾ ಇದೆ ಇವತ್ತು ಮಾಧ್ಯಮದಲ್ಲಿ ಕೆಲಸ ಮಾಡ್ಲಿಕ್ಕೆ, ನೀವು ಮಾಡ್ಕೊಂಡ ಡೀಲ್ಗಳಿಂದಾಗಿ. ಜರ್ನಲಿಸಂ ಅಂತ ಹೇಳಿದ್ರೆ ಯಾವುದಕ್ಕೂ ಸಿದ್ಧ ಆಗ್ಬೇಕು ಅವನು. ಯುದ್ಧ ನಡೀತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಫೋಟೋ ಹೊಡೆದು ಕಳಿಸ್ಬೇಕು ಅವನು. ಇದನ್ನೆಲ್ಲ ಅವನು ಮಾಡಿಸುದಾ? ಸಂತೋಷ್ ರಾವ್ ಮಾಡಿಸುದಾ? ಇದ್ರ ಕೆಳಗಡೆನೆ ಇದೆ ದಾಖಲೆ, ಡೌನ್ಲೋಡ್ ಮಾಡಿದ್ರೆ ಆಯ್ತು, ಅದರಲ್ಲೇ ಸಿಗ್ತದೆ ನಿಮ್ಗೆ ಬೇಕಾದಷ್ಟು ದಾಖಲೆಗಳು. ಇವತ್ತು ಸಮೀರ ಅನ್ನುವಂತ ಒಬ್ಬ ಯುವಕ ಒಂದು ವಿಡಿಯೋ ಬಿಟ್ರೆ ಇಂದಿನ ಕಾಲದಲ್ಲಾದ್ರೆ ಏನು ಹನ್ನೆರಡು ಸೌಜನ್ಯಳ ಹತ್ಯೆ ಇಂದಿನ ಕಾಲದ್ದಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಕೊಲೆ ಮಾಡ್ತಿದ್ರು. ಇವತ್ತು ಸಮೀರ್ ಮೊನ್ನೆ ಮಾಡಿದ ವಿಡಿಯೋ, ವಿಡಿಯೋನೇ ಇಲ್ಲ, ಸಮೀರ್ ಇಲ್ಲದಂತೆ ಆಗ್ತಿತ್ತು. ಸಮೀರ್ರ ಮನೆಗೆ ಮೂರು ಸ್ಟೇಷನ್ನಿಂದ ಹತ್ತು ಮಂದಿ ಪೊಲೀಸರು ಬಂದಿದ್ದಾರೆ. ಸುಮೋಟೋ ಕೇಸ್ ಅಂತ ಇವಾಗ ಗೊತ್ತಾಗಿರೋದು ಸ್ವಾಮಿ. ದೇವದೂತರಾಗಿ ಅಲ್ಲಿಗೆ ನಮ್ಮ ಸೌಜನ್ಯ ಪರ ಹೋರಾಟಗಾರರಾದ ಜಯಂತ ಟಿ ಅವರು, ಗಿರೀಶ್ ಮಟ್ಟಣ್ಣನವರು ಹೋಗಿ ಮನೆಯಲ್ಲಿ ಕೂತಿದ್ರಿಂದ ಪೊಲೀಸರು ದಂಗಾಗಿ ಬಿಡ್ತಾರೆ. ಇವ್ರಿಗೆ ಹೇಗೆ ಗೊತ್ತಾಯ್ತಪ್ಪ ನಾವು ಬಂದದ್ದು ಅಂತೇಳಿ. ಮಟ್ಟಣ್ಣನವರು ಕೂಡ ಪೊಲೀಸ್ ಇಲಾಖೆಯಲ್ಲಿ ಐದು ವರ್ಷ ಒಂದು ಕಾರ್ಯವನ್ನು ಮಾಡಿ ಅಲ್ಲಿಯ ಭ್ರಷ್ಟತೆಯನ್ನು ಕಂಡು ಅಲ್ಲಿಂದ ಕೆಳಗೆ ಇಳಿದು ಬಂದವರು. ಅವರು ಪೊಲೀಸ್ನವ್ರಿಗೆ ಕೇಳ್ತಾರೆ ಏನಿದು ಅಂತ ಹೇಳಿ. ಏನೋ ಪೊಲೀಸ್ನವ್ರಿಗೆ ಗೊತ್ತೇ ಇಲ್ಲ ಇವ್ರಿಗೆ ಯಾಕೆ ಬಂದಿದ್ದಾರೆ ಅಂತೇಳಿ, ವಿಷಯ ಏನು ಅಂತ ಗೊತ್ತಿಲ್ಲ. ಹೋಗಿ ಇಂಥ ಇಂಥ ಅಡ್ರೆಸ್ ಅಲ್ಲಿ ಸಮೀರ್ ಅನ್ನೋನು ಇರ್ತಾನೆ, ಎತ್ತಾಕೊಂಡು ಬನ್ನಿ. ಯಾವುದು ಕೇಸು, ಆ ಸಮೀರ್ ಏನ್ ಮಾಡಿದ್ದಾನೆ, ಯಾವ ತೊಂದರೆ ಮಾಡಿದ್ದಾನೆ, ಏನು ಗೊತ್ತಿಲ್ಲ ಆ ಪೊಲೀಸ್ನವರಿಗೆ ಪಾಪ. ಅದು ಪೊಲೀಸ್ನವರು ಕಳಿಸಿದ್ದಾರೆ. ಏನು ಸಮೀರ್ ಮುಸಲ್ಮಾನ ಅಂತ ಹೇಳ್ಕೊಂಡು ಮುಸಲ್ಮಾನ ಪಿ ಸಿಗಳನ್ನೇ ಕಳಿಸಿದ್ದಾರೆ ಅಲ್ಲಿಗೆ. ಯಾವ ರೀತಿಯ ಪ್ಲಾನ್ ನೋಡಿ ಸ್ವಾಮಿ ಇದು. ಅದರಲ್ಲಿ ಅಲ್ಪಸಂಖ್ಯಾತ ಅನ್ನುವಂಥ ಕ್ರಿಶ್ಚಿಯನ್ ಪಿ ಎಸ್ ಐಗಳನ್ನು ಕಳಿಸಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಈ ದೇಶದ ಕಾನೂನು? ಏನ್ ಮಾಡ್ತಾ ಇದೆ?
ಕಾರ್ಯಾಂಗದ ವ್ಯವಸ್ಥೆಗಳು ಏನ್ ಮಾಡ್ತಾ ಇದ್ದಾರೆ? ಸಮಾಜದ ಕಣ್ಣು ತೆರೆಸುವಂತ ಇಂಥ ಒಂದು ಯೂಟ್ಯೂಬರ್ಸ್ಗಳನ್ನು ಒಂದು ವೇಳೆ ಅವನು ಕೈಗೆ ಸಿಕ್ಕಾಕೊಂಡು ನಮ್ಮ ಅಲ್ಲಿ ಹೋರಾಟಗಾರರು ಇಲ್ಲ ಅಂದ್ರೆ ಕೊಂಡೋಗಿ ಎಲ್ಲಾದ್ರೂ ಸೂಟ್ಔಟ್ ಮಾಡಿ ಬಿಸಾಡ್ತಿದ್ರೆ ನಕ್ಸಲೆಟ್ ಅಂತ ಹೇಳಿ, ಹಾ ಏನಾಗ್ತಿತ್ತು? ಏನಾಗ್ತಿತ್ತು ಸ್ವಾಮಿ? ನಾವು ಕೇಳಬಾರ್ದಾ? ನಾವು ಮಾತಾಡಬಾರ್ದಾ? ಒಂದು ನ್ಯಾಯ ಕೇಳ್ಬೇಕಾದ್ರೆ ಅದರಲ್ಲಿ ಮುಸಲ್ಮಾನ ಹಿಂದೂ ಬೇಕಾ? ಆಯ್ತಪ್ಪ, ಹಿಂದೂ ಹುಡುಗಿ ಸತ್ತದ್ದು ಮುಸಲ್ಮಾನ ಪ್ರಶ್ನೆ ಮಾಡ್ಲೇಬಾರ್ದು ಹಾಗಾದ್ರೆ ಅಲ್ವಾ? ಮುಸಲ್ಮಾನ ಮನೆ ಹುಡುಗಿಯರು ಸತ್ರೆ ಹಿಂದೂಗಳು ಪ್ರಶ್ನೆ ಮಾಡುವಾಗ ಇಲ್ಲ ಹಾಗಾದ್ರೆ? ಇಲ್ಲ ಅಲ್ಲ. ಕಾನೂನು ಮಾಡಿಯಪ್ಪ ಅದನ್ನು, ಅದನ್ನೊಂದು ಕಾನೂನು ಮಾಡಿ. ಇನ್ನು ನೀವು ದೇಶದಲ್ಲಿ ಎಷ್ಟು ಕಾನೂನು ಮಾಡ್ತಿ, ಇದೊಂದು ಕಾನೂನು ಮಾಡಿಸಿ ಹಾಗಾದ್ರೆ. ಹೇಳಿಕೆ ಕೊಟ್ಟಿದ್ದಾರೆ, ಇದು ಸಾಮರಸ್ಯಕ್ಕೆ ಧಕ್ಕೆ ಆಗ್ತದೆ, ಹಿಂದೂ ಮುಸ್ಲಿಂ ಆಗ್ಬೋದು. ಹೇಗೆ ಆಗ್ತದೆ ಹಿಂದೂ ಮುಸ್ಲಿಂ? ಧರ್ಮಸ್ಥಳ ದೇವಸ್ಥಾನ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಇವತ್ತು ಅಣ್ಣಪ್ಪನ ಹೆಸರಲ್ಲಿಲ್ಲ, ಮಂಜುನಾಥ ದೇವರ ಹೆಸರಲ್ಲಿಲ್ಲ, ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರ ಹೆಸರಿಗೆ ಆಗಿದೆ ಅದರ ಪಹಣಿ ಪತ್ರಗಳೆಲ್ಲ. ಸುಪ್ರೀಂ ಕೋರ್ಟಿನ ದಾಖಲೆಗಳು ನಮ್ಮ ಹತ್ರ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತ ಏಳರ ಒಳಗಾಗಿಯೇ ಅದನ್ನು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಹಿಂದೂಗಳದ್ದು ಅಲ್ಲ, ಜೈನರ ಜೈನರ ಒಂದು ಸಂಸ್ಥೆ ಅನ್ನುವಂಥದ್ದನ್ನು ಸನ್ಮಾನ್ಯ ವೀರೇಂದ್ರ ಹೆಗ್ಗಡೆಯವರೇ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ಸುಪ್ರೀಂ ಕೋರ್ಟಿನ ದಾಖಲೆಗಳು ನಮ್ಮ ಹತ್ರ ಇದೆ. ಹ? ಇಲ್ಲಿ ಕೆಲವರು ಬೀದಿಯಲ್ಲಿ ಪಾಪ ಈ ಕೇಸರಿ ಕಟ್ಕೋತಾರೆ, ಉದ್ದ ನಾಮ ಹಾಕೋತಾರೆ. ಹಿಂದೂಗಳ ದೇವಸ್ಥಾನ ಆಗಿದ್ರೆ ನಾನು ಕಳೆದ ಏಳೆಂಟು ತಿಂಗಳುಗಳಿಂದ ಯಾವಾಗ ನಮ್ಮ ಕೈಗೆ ಅದು ಹಿಂದೂ ದೇವಸ್ಥಾನ, ಹಿಂದೂ ದೇವಸ್ಥಾನವನ್ನು ಅನ್ಯ ಮತೀಯರು ಹೀಗೆ ಹೀಗೆ ಮಾಡಿಕೊಂಡು ಅವರ ತೆಕ್ಕೆಗೆ ಹಾಕೊಂಡಿದ್ದಾರೆ ಅಂತ ಹೇಳಿ ದಾಖಲೆಯನ್ನು ಇಟ್ಟು ಉಜಿರೆಯ ರಾಷ್ಟ್ರೀಯ ಜಾಗರಣ ವೇದಿಕೆಯ ಸಾರ್ವಜನಿಕ ಗಣೇಶೋತ್ಸವದ ಸಭೆಯಲ್ಲಿ ಅದನ್ನು ಡಿಕ್ಲೇರ್ ಮಾಡ್ತೇನೆ ನಾನು. ಧರ್ಮಸ್ಥಳ ಅನ್ನುವಂಥದ್ದು ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ಹಿಂದೂ ದೇವಸ್ಥಾನ, ಕೋಟ್ಯಾಂತರ ಹಿಂದೂ ಭಕ್ತರ ಸ್ಥಾನ ಅದು, ಅದು ಧರ್ಮಕ್ಷೇತ್ರ ಅದು, ಅದು ನ್ಯಾಯಪೀಠ ಅದು. ಭಾರತ ದೇಶದ ಒಳಗಿನ ಎಂಬತ್ತೇಳು ಪರ್ಸೆಂಟ್ ಹಿಂದೂಗಳ ಆಸ್ತಿ ಅದು, ಸನಾತನ ಹಿಂದೂ ಧರ್ಮದ ಆಸ್ತಿ ಇವತ್ತು ಅನ್ಯಮತೀಯರ ಪಾಲಾಗಿದೆ, ದಾಖಲೆ ಸಮೇತ ಪಾಲಾಗಿದೆ. ಒಂದು ಸಲ ಎಂಡೋಮೆಂಟ್ ದೇವಸ್ಥಾನ ಆಗಿರುವಂತದ್ದು ಇವತ್ತು ಹೇಗೆ ಪ್ರೈವೇಟ್ ದೇವಸ್ಥಾನ ಆಗ್ತದೆ? ಹ್ಮ್ ಹೇಗೆ ಆಗ್ತದೆ? ಈಗ ಸಮೀರ್ ಎಂ ಡಿ ಒಂದು ಹೆಣ್ಣು ಹೆಣ್ಣುವಿನ ಅತ್ಯಾಚಾರ ಆಗಿದೆ, ದೇವಸ್ಥಾನ ಪರಾಭರ ಆಗಿದೆ, ಅನ್ಯರ ಕೈಗೆ ಹೋಗಿದೆ ಅಂತ ಹೇಳಿದ ತಕ್ಷಣ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ದೇವಸ್ಥಾನ ಯಾರ ಹೆಸರಲ್ಲಿ ಇದೆ ನೋಡಿ ಪಾಪಿ, ಕೇಸರಿ ಶಾಲ ಹಾಕುವಂತ ಪಾಪಿಗಳೇ ನೋಡಿ. ನೀವು ಇವತ್ತು ಕಮೆಂಟ್ ಹಾಕ್ತಿರಲ್ಲ, ಫೇಕ್ ಐಡಿಗಳಲ್ಲಿ ಬರಿತೀರಲ್ಲ ಪಾಪಿಗಳೇ, ನಿಮ್ಗೆ ದಾಖಲೆ ಬೇಕು. ಧರ್ಮಸ್ಥಳ ದೇವಸ್ಥಾನ ಯಾರ ಹೆಸರಲ್ಲಿದೆ ಯಾರ ಅಲ್ಪಸಂಖ್ಯಾತರ ಹೆಸರಲ್ಲಿದೆ? ಹ ಹಿಂದೂ ದೇವಸ್ಥಾನ ಹೇಗೆ ಹೇಳ್ತೀರಿ? ನಾಮರ್ದಗಳು ನೀವು. ನಿಮ್ಗೆ ಸ್ವಲ್ಪ ಆದ್ರೂ ನಾಲಿಗೆಯಲ್ಲಿ ಕೈಯಲ್ಲಿ ಹಿಡಿತಾ ಇದ್ರೆ ನೀವು ಬರೆಯುವುದಿಲ್ಲ ಅದನ್ನು. ನಿಮ್ಮ ದೇವಸ್ಥಾನ ಹೋಗಿದೆ ಬಂಧುಗಳೇ. ನೀವು ಏನೋ ಪಾಪ ತಿಳಿಯದೆ ಬರೀತಿದ್ರೆ ನಿನ್ನ ನಿಮ್ಮನ್ನು ಯಾರೋ ಭರಿಸ್ತಾ ಇದ್ದಾರೆ. ನಾವು ಕೂಡ ಇದನ್ನೇ ಮಾಡಿದ್ದೇವೆ. ಕಳೆದ ಇಪ್ಪತ್ತೈದು ವರ್ಷದ ಹಿಂದೆ ಯಾರೋ ಒಬ್ಬ ಹಿಂದೂ ಲೀಡರ್ ಹೇಳಿದಂತ ಹೇಳಿ ಏನೇನೋ ಮಾಡ್ಕೊಂಡಿದ್ದೇವೆ. ಅಧಿಕಾರ ಬಂದ ಮೇಲೆ ನನ್ನಂತ ಹಿಂದೂಗಳ ಅಗತ್ಯ ಇಲ್ಲ ಈ ಸಂಘ ಸಂಸ್ಥೆಗಳಿಗೆ. ಇವತ್ತು ನಿಮ್ಮನ್ನು ಕೂಡ ಇದೇ ರೀತಿ ಬಲಿಪಶು ಮಾಡ್ತಾರೆ. ದಾಖಲೆ ತೆಗೆದು ನೋಡಿ, ಮಾತಾಡೋದಲ್ಲ, ಫೇಸ್ಬುಕ್ ಅಲ್ಲಿ ಬರೆಯುವುದಲ್ಲ, ದಾಖಲೆ ನೋಡಿ. ದೊಡ್ಡ ಒಂದು ಅಲ್ಲಿ ಹತ್ತು ರೂಪಾಯಿದ್ದು ಕೇಸರಿ ಸಾಳು ಸಿಗ್ತದೆ. ಆ ಕಾಲ್ ಕೆಜಿ ಕುಂಕುಮದ್ದು ನಾಮ ಹಾಕೋದು, ಪಂಗನಾಮ. ಇದಲ್ಲ ಹಿಂದುತ್ವ. ಮಂಜುನಾಥ ಯಾರ ಕೈಯಲ್ಲಿದೆ ಫಸ್ಟ್ ಅದನ್ನು ತಿಳ್ಕೊಳ್ಳಿ. ಹೇಗೆ ಹೇಳ್ತೀರಿ ನೀವು ಹಿಂದೂ ದೇವಸ್ಥಾನ ಅಂತ? ಅದನ್ನು ಫಸ್ಟ್ಗೆ ಅದನ್ನು ಹಿಂದೂ ದೇವಸ್ಥಾನ ಅಂತ ಹೇಳಿ ಡಿಕ್ಲೇರ್ ಮಾಡಿಸಿ, ಮಾಡಿ ಮುಜರಾಯಿ ಇಲಾಖೆಗೆ ಕೇಸ್ ಮಾಡಿ, ಡಿ ಸಿಗೆ ಬರೀರಿ, ಧರ್ಮಸ್ಥಳದ ಮಂಜುನಾಥ ನಮ್ಮದು, ಧರ್ಮಸ್ಥಳದ ಮಂಜುನಾಥ ಹಿಂದೂ ದೇವರು ಮಾಡಿ. ಹಿಂದೂ ದೇವರ ಜಾಗ ಹಿಂದೂಗಳ ಪರವಾಗಿ ಮುಜರಾಯಿ ಇಲಾಖೆಗೆ ಪರವಾಗಿ ಬಂದ ಮೇಲೆ ಮತ್ತೆ ಮಾತಾಡಿ ನೀವು, ಅದು ನಮ್ಮ ದೇವಸ್ಥಾನ ಅಂತೇಳಿ. ಇವತ್ತು ಸಮೀರ್ ಮಾತಾಡಿದ ತಕ್ಷಣ ಹಿಂದೂ ಮುಸ್ಲಿಂ, ಸಮೀ ಸಮೀರ್ ಎಂ ಡಿ ಅನ್ನುವಂಥ ಒಬ್ಬ ಅಲ್ಪಸಂಖ್ಯಾತ. ಈಗ ಧರ್ಮಸ್ಥಳದಲ್ಲಿ ದೇವಸ್ಥಾನ ನಡೆಸುವವ ಯಾರು? ಅಲ್ಪಸಂಖ್ಯಾತ ಅಲ್ವಾ? ಇದ್ಯಾಕೆ ನಿಮ್ಗೆ ಗೊತ್ತಾಗ್ಲಿಲ್ಲ ಇಲ್ಲಿ ತನಕ? ರೆಕಾರ್ಡ್ ಕೂಡ ಅಲ್ಪಸಂಖ್ಯಾತನ ಹೆಸರಿಗೆ ಬಂದಿದೆ ಅಲ್ವಾ? ಹ ಮೊಸರಲ್ಲಿ ಕಲ್ಲು ಹುಡುಕುವಂತ ಪಾಪಿಗಳು, ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ಹೆಗಲು ಮುಟ್ಟುವ ನೋಡಿದಂತ ನಾಚಿಕೆ ಕೆಟ್ಟ ಮಾನ ಕೆಟ್ಟ ಹಿಂದೂಗಳು ನೀವು. ಸತ್ಯ ಹೇಳಿದ್ರೆ ಸತ್ಯ ಹೋದಂತ ಈ ಸಮಾಜದಲ್ಲಿ, ಅನ್ಯಾಯ ಮಾಡಿದ ಅನ್ನ ತಿಂದಂತ ಈ ಸಮಾಜದಲ್ಲಿ ಜನಸಾಮಾನ್ಯರನ್ನು ಸಾಮಾನ್ಯರನ್ನು ಮೂರ್ಖರನ್ನಾಗಿಸಿ ನೀವು ಏನೇ ಅಂತ ತಿಳ್ಕೊಂಡಿದ್ದೀರಿ. ಎಲ್ಲ ಮೂರ್ಖರಿಲ್ಲ ನಿಮ್ಮಾಗೆ, ನಿಮ್ಮಾಗೆ ಮೂರ್ಖರಿಲ್ಲ. ಯಾರಾದ್ರೂ ಭಿಕ್ಷೆ ಕೊಡ್ತಾನೆ ಅಂತ ಹೇಳಿ ಏನೋ ಬರೆಯುವುದಲ್ಲ. ಫಸ್ಟ್ಗೆ ತಿಳ್ಕೊಳ್ಳಿ ಹಿಂದೂ ದೇವಸ್ಥಾನ ಯಾವುದು, ಯಾರ ಕೈಯಲ್ಲಿದೆ ಅಂತೇಳಿ. ಮೊನ್ನೊಬ್ಬ ಹೇಳ್ತಾ ಇದ್ದ, ಹಿಂದೂ ಅಂದ್ರೆ ಜೈನರು ಹಿಂದೂಗಳಂತೆ, ಶೈವರು ಹಿಂದೂಗಳಂತೆ, ವೈಷ್ಣವರು ಹಿಂದೂಗಳಂತೆ. ಆಯ್ತಪ್ಪ, ಒಪ್ಪಿಕೊಂಡಿದ್ದೇವೆ ನಾವು, ಒಪ್ಪಿಕೊಂಡಿದ್ದೇವಲ್ಲ. ಒಪ್ಪಿಕೊಂಡ ಮೇಲೆ ಹಿಂದೂ ದೇವಸ್ಥಾನವನ್ನು ಒಬ್ಬ ಜೈನನ ಹೆಸರಿಗೆ ಮಾಡಿಕೊಳ್ಳಿಕ್ಕೆ ಕಾರಣ ಏನು? ಅದು ಕೊಡಿ, ಆ ಕಾರಣ ಕೊಡಿ ನಮ್ಗೆ. ಯಾಕೆ ಮಾಡ್ಕೊಂಡ? ಮೂರು ಧರ್ಮ ಒಂದೇ ಅಲ್ವಾ? ಮೂರು ಜಾತಿ ಒಂದೇ ಅಲ್ವಾ? ಒಂದೇ ಅಲ್ವಾ? ಯಾಕೆ ಮಾಡ್ಕೊಂಡದ್ದು? ಕೇಳಿ ಬಂಧುಗಳೇ, ಕೇಳಿ. ಹಿಂದೂ ಸಮಾಜದ ನನ್ನ ಬಂಧುಗಳೇ ಅಂತ ಹೇಳೋದು ನಾನು. ನತಮಸ್ತಕರಾಗಬೇಡಿ. ಹಿಂದೂ ಅಂದ್ರೆ ಏನು? ಗರ್ವದಿಂದ ಗರ್ಜಿಸು, ನಾನು ಹಿಂದೂ. ಯಾರು ಹೇಳಿಕೊಟ್ರೆ ಹಿಂದೂ ಅಂತ ಹೇಳ್ಬೇಡ, ಹೇಳ್ಬೇಡ.
ನಿನ್ನ ಹಿಂದೂತನವನ್ನು ತೋರ್ಸು, ನೀನು ಮಾಡಿ ತೋರ್ಸು. ನೀನು ನಾನು ಮಾಡ್ತೇನೆ, ಕೆಚ್ಚೆದೆಯಿಂದ ಮಾಡ್ತೇನೆ. ನನ್ನ ರಕ್ತ ಹಿಂದೂ, ನನ್ನ ಅಪ್ಪ ಹಿಂದೂ, ನನ್ನ ಅಮ್ಮ ಹಿಂದೂ. ಗೊತ್ತಾಯ್ತಲ್ವಾ? ಯಾರೋ ಹೇಳ್ತಾರೆ ದುಡ್ಡು ಕೊಡ್ತಾರೆ ಅಂತ ಹೇಳಿ ಹಿಂದೂ ದೇವಸ್ಥಾನಕ್ಕೆ ಅಪಚಾರ, ಹಿಂದೂ ದೇವಸ್ಥಾನ ಅಪಚಾರ. ಹೇ, ನಿಮ್ಗೆ ನಾಯಿಗಳಿಗೆ ಬಿಸ್ಕಿಟ್ ಬಿಸಾಡಿದ್ರೆ ಏನ್ ಬೇಕಾದ್ರೆ ಬರೀತೀರಾ? ಬರೀರಿ. ಆ ಅಣ್ಣಪ್ಪನ ಮಂಜುನಾಥನ ಶಾಪ ನಾವು ಕೇಳುವಂಥದ್ದು. ನೋವು ಮಾಡಬೇಡಿ. ಸೌಜನ್ಯ ಅನ್ನುವಂಥದ್ದು ಎಲ್ಲರ ಇವತ್ತು ಯಾರ್ಯಾರು ಬರೀತಿದ್ದೀರಲ್ಲ, ನಾಳೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಕೂಡ ಸೌಜನ್ಯಳ ತರವೇ ಸೌಜನ್ಯಳ ತರವೇ ಐದಾರು ಮಂದಿ ಸೇರಿ ಕೈಕಾಲು ಕಟ್ಟಿ ರೇಪ್ ಮಾಡಿ ಎದೆ ಭಾಗದಲ್ಲಿ ಕಚ್ಚಿ ಮರ್ಮಾಂಗಕ್ಕೆ ಮಣ್ಣು ಹಾಕಿ ಗುದ್ದಿ ಛಿದ್ರ ಮಾಡಿ ಬಿಸಾಡಿದ್ರು. ಆಗ್ಲೂ ಕೂಡ ಇದೇ ಸೌಜನ್ಯ ಪರ ಹೋರಾಟಗಾರರು ಇದಕ್ಕೆ ಹೋರಾಟ ಮಾಡುವವರು. ಇದು ನೆನಪಿರ್ಲಿ ನಿಮ್ಗೆ, ಇದು ನೆನಪಿರ್ಲಿ. ಈ ನೋವು ಆಗುದಿಲ್ವಾ? ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಇದೇ ರೀತಿ ಮರ್ಮಾಂಗವನ್ನು ಛಿದ್ರ ಮಾಡಿ ಗುದ್ದಿ ಮಣ್ಣಾಕಿ ಆರಾರು ಇಂಚಿ ಕಲ್ಲಲ್ಲಿ ಜಜ್ಜಿ ಸಾಕ್ಷಿನಾಶ ಮಾಡಿದ್ದಾರಲ್ವಾ, ನೋವಾಗೋದಿಲ್ವಾ? ಇದೇ ರೀತಿ ನಿಮ್ಮ ತಾಯಿಯನ್ನು ಮಾಡಿದ್ರೆ, ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಮಾಡಿದ್ರೆ ಏನಾಗ್ಬೋದು ನಿಮ್ಗೆ? ಏನಾಗ್ಬೋದು? ಜಾತಿ ಜಾತಿಯನ್ನು ಹೊಡಿತೀರಿ, ಬಂಟ ಸಮುದಾಯಕ್ಕೆ ಬಂಟ ಸಮುದಾಯವನ್ನು ವಿರೋಧ ಕಟ್ಟಿಸ್ತೀರಿ, ಏನು ಮಾಡ್ಲಿಕ್ಕಾಗೋದಿಲ್ಲ. ಒಂದು ರೋಮ ಕಿತ್ಕೊಳ್ಳಿಕ್ಕೆ ಆಗೋದಿಲ್ಲ, ಒಂದು ರೋಮ, ಒಂದು ಕೂದಲು ಕಿತ್ಕೊಳ್ಳಿಕ್ಕಾಗೋದಿಲ್ಲ ನಿಮ್ಗೆ. ನಮ್ಮ ಜೊತೆ ಇರುವಂಥದ್ದು ಅಣ್ಣಪ್ಪ ಮಂಜುನಾಥ ದೇವರ ಶಕ್ತಿಯ, ಸತ್ಯದ, ಧರ್ಮದ, ನ್ಯಾಯದ ಶಕ್ತಿ ಇರುವಂಥದ್ದು. ಹೋರಾಟ ಮಾಡುವವರ ಮೇಲೆ ಇವತ್ತು ನಿನ್ನೆಯಿಂದಲ್ಲ, ಇದು ಅನಾದಿ ಕಾಲದಿಂದ ನಡ್ಕೊಂಡು ಬಂದಂಥದ್ದು. ಒಂದು ಕೊಲೆಯಿಂದ ಹತ್ತು ಹದಿನೈದು ಮರ್ಡರ್ಗಳಾಗಿದ್ದಾವೆ. ಯಾಕೆ ಈ ಸರ್ಕಾರಕ್ಕೆ ಕಾಣಲಿಲ್ಲ? ಯಾವ ಇಲಾಖೆಗಳಿಗೆ ಕಾಣಲಿಲ್ಲ? ಯಾವ ಮಾಧ್ಯಮ ಮಾಧ್ಯಮದವರಿಗೆ ಕಾಣಲಿಲ್ಲ? ಯಾಕೆ? ಯಾಕೆ? ಅರೇ, ನೀವೆಲ್ಲ ದೊಡ್ಡ ದೊಡ್ಡ ಮಾಧ್ಯಮದವರು ಆ ಸಮೀರ್ ಎಂ ಡಿಯ ಪಾದದ ಧೂಳಾಗ್ಬೇಕು ನೀವೆಲ್ಲ. ಒಂದು ಯುವಕ ಒಂದೇ ಒಂದು ವಿಡಿಯೋದಲ್ಲಿ ದೂತ ಅನ್ನುವಂತ ಒಂದು ಯೂಟ್ಯೂಬ್ ಅಲ್ಲಿ ಒಂದೂವರೆ ಕೋಟಿ, ಹೇ ಅದರಲ್ಲೊಂದು ಎಪ್ಪತ್ತೈದು ಸಾವಿರ ಕಮೆಂಟ್ಸ್ಗಳು, ಆರೂವರೆ ಲಕ್ಷಕ್ಕಿಂತ ಜಾಸ್ತಿ ಸಬ್ಸ್ಕ್ರೈಬರ್ಗಳು, ಎಷ್ಟೋ ಲಕ್ಷ ಲೈಕ್ಗಳು. ಒಂದ್ಸಲ ಅದನ್ನು ತೆರೆದು ನೋಡಿ. ಈ ಮೀಡಿಯಾಗಳ ಹಣೆ ಬರ ದೊಡ್ಡ ದೊಡ್ಡ ಏನೋ ಸ್ಯಾಟಲೈಟ್ ಚಾನೆಲ್ಗಳಂತ ಹೇಳ್ತಾರಲ್ಲ, ಏನಾಗಿದೆ ಓದ್ಬೇಕದನ್ನು. ನಿಮ್ಮ ನಿಮ್ಮ ಯೋಗ್ಯತೆಗೆ ಅದನ್ನು ಓದ್ಲಿಕ್ಕೂ ಸಾಧ್ಯ ಇಲ್ಲ. ಈಗ ಈ ಸ್ಯಾಟಲೈಟ್ ಚಾನೆಲ್ ಅನ್ನುವಂಥ ಪಾಪಿಗಳಿದ್ದಾರೆ, ಅವ್ರಿಗೆ ಓದ್ಲಿಕ್ಕೂ ಸಾಧ್ಯ ಇಲ್ಲ ಅದನ್ನು. ಅಷ್ಟು ಕಮೆಂಟ್ ಇದೆ. ಆ ಆ ಕಮೆಂಟಿನಷ್ಟು ಜನ ಇವರ ಟಿವಿಯನ್ನು ನೋಡುವುದಿಲ್ಲ. ಕಮೆಂಟ್ ಹಾಕಿದವರ ಒಂದು ವಿಡಿಯೋವನ್ನು, ಅದು ಕೂಡ ನೋಡಿ ಕನ್ನಡದ ಒಂದು ಚಾನಲ್ ಇದು ಯೂಟ್ಯೂಬ್ ಅದು. ಒಂದು ವೇಳೆ ಮೂರ್ ನಾಲ್ಕು ಭಾಷೆಯಲ್ಲಿ ಮಾಡ್ತಿದ್ರೆ ನನ್ನ ಲೆಕ್ಕದಲ್ಲಿ ಮೊನ್ನೆ ಕುಂಭಮೇಳಕ್ಕೆ ಹೋದಾಗೆ ಏನು ಧರ್ಮದ ಬೆಳವಣಿಗೆ ನೋಡಿ, ಅರವತ್ತೈದು ಕೋಟಿ ಜನ ಹೋಗಿದ್ದಾರೆ ಕುಂಭಮೇಳಕ್ಕೆ.
ಜನಗಳ ಹತ್ರ ಧರ್ಮದ ಜಾಗೃತಿ ಎಷ್ಟು ಮೂಡಿದೆ ನೋಡಿ. ಈ ದೇಶದಲ್ಲಿ ಮೊನ್ನೆ ಮೊನ್ನೆ ಎಂ ಪಿ ಎಲೆಕ್ಷನ್ ಆಯ್ತು, ಐವತ್ತೇಳು ಕೋಟಿ ಜನ ಮತದಾನ ಮಾಡಿರುವಂಥದ್ದು. ಕುಂಭಮೇಳಕ್ಕೆ ಹೋದವರ ಸಂಖ್ಯೆ ಎಷ್ಟು? ಅರವತ್ತೈದು ಕೋಟಿ. ಜನರಲ್ಲಿ ಭಕ್ತಿ ಜಾಗೃತಿ ಆಗಿದೆ. ಆ ಭಕ್ತಿಯನ್ನು ಯಾವ ರೀತಿಯ ಕೊಂಡೊಯ್ಬೇಕು, ಹೇಗೆ ಕೊಂಡೊಯ್ಬೇಕು, ನಮ್ಮ ಧರ್ಮದ ಆಚರಣೆ ಹೇಗೆ ಇರಬೇಕು, ನಾವು ಯಾವ ರೀತಿಯಲ್ಲಿ ಧರ್ಮದಲ್ಲಿ ನಡ್ಕೊಳ್ಬೇಕು ಅನ್ನುವಂಥದ್ದಿಲ್ಲ. ಇಲ್ಲ. ಪಕ್ಕದ ಮನೆ ಇವತ್ತು ಕುಂಭಮೇಳಕ್ಕೆ ಹೋದ ಅಂತ ಹೇಳಿದ್ರೆ ನಾನು ಹೋಗುದು, ಯಾಕಂತ ಹೇಳಿದ್ರೆ ಅವನು ಹೋಗಿದ್ದಾನಲ್ಲ. ಹೊಟ್ಟೆ ಕಿಚ್ಚು, ಅದಕ್ಕೆ ಫಲಿತಾಂಶ ಇಲ್ಲ ಸ್ವಾಮಿ. ಅದೇ ರೀತಿ ಇವತ್ತು ನಾನು ಮಾಧ್ಯಮದವರಿಗೆ ಹೇಳುದು, ಇನ್ನೂ ಕೂಡ ನಿಮ್ಗೆ ಅವಕಾಶಗಳಿದ್ದಾವೆ, ನಿಮ್ಮ ತಪ್ಪುಗಳನ್ನು ಸರಿ ಮಾಡಿಕೊಳ್ಳಿ. ಇವತ್ತು ಮಾಧ್ಯಮದ ದೊಡ್ಡ ದೊಡ್ಡ ಎಂ ಡಿಗಳು ಅವರು ಇವರು ಇದ್ದೀರಲ್ಲ, ಡೀಲ್ ಮಾಡ್ಕೊಂಡು ಕೂತಿದ್ದೀರಲ್ಲ, ನಿಮ್ಮಲ್ಲಿ ಕೆಲಸ ಮಾಡುವಂತ ಸಾಮಾನ್ಯ ಕ್ಯಾಮರಾ ಹಿಡಿಯೋರು, ಮಾತಾಡಿಸುವವರು, ಇವರಿಗೆಲ್ಲ ನಾಚಿಕೆ ಆಗ್ತಾ ಇದೆ ಇವತ್ತು ಮಾಧ್ಯಮದಲ್ಲಿ ಕೆಲಸ ಮಾಡ್ಲಿಕ್ಕೆ. ನೀವು ಮಾಡ್ಕೊಂಡ ಡೀಲ್ಗಳಿಂದಾಗಿ ಪೇಮೆಂಟ್ ಗಿರಾಕಿಗಳಾಗ್ಬೇಡಿ. ಮಾಧ್ಯಮದವರು ಪೇಮೆಂಟ್ ಗಿರಾಕಿ ನಾವು ಹೇಳ್ತೇವೆ ಯಾವತ್ತು, ಆ ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಒಂದು ಅಂಗ ಪತ್ರಿಕಾ ರಂಗ ಅಂತ ಹೇಳಿ. ಏನ್ ಮಾಡ್ತಿದ್ದೀರಿ ನೀವು? ಎಲ್ಲಿಯಾದ್ರೂ ಉಂಟಾ ಸತ್ಯ ಬರೀತೀರ ನೀವು?
ಕೇಸ್ ಆಗ್ತದೆ ಭಯ, ಕೇಸ್ ಆಗ್ತದೆ ಅಂತ ಭಯ.
ಆ ಅರೇ, ಜರ್ನಲಿಸಂ ಅಂತ ಹೇಳಿದ್ರೆ ಯಾವುದಕ್ಕೂ ಸಿದ್ಧ ಆಗ್ಬೇಕು ಅವನು. ಯುದ್ಧ ನಡೀತಾ ಇರ್ಬೇಕಾದ್ರೆ ಮಧ್ಯದಲ್ಲಿ ಫೋಟೋ ಹೊಡೆದು ಕಳಿಸ್ಬೇಕು ಅವನು. ಆ ಇಲ್ಲಿ ಫೋಟೋ ಹೊಡೆದು ಬಿಡಿ, ಧರ್ಮಸ್ಥಳ ಅಂತ ಹೇಳಿದ ತಕ್ಷಣ ಹುಚ್ಚ ಹೊಯ್ತ್ಕೋತಾರೆ, ಆ ಕೋಟೆ ಡೀಲ್ ಮಾಡ್ಕೋತಾರೆ. ಯಾರು ಇದನ್ನೆಲ್ಲ ಮಾಡೋದು? ಯಾರು? ಸೌಜನ್ಯನನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡಿದ ಅಂತ ಹೇಳಿ ಒಬ್ಬ ನಿರಪರಾಧಿ ಸಂತೋಷ್ ರಾವ್ನನ್ನು ಜೈಲಿಗೆ ಹಾಕ್ಲಿಕ್ಕೆ ಪ್ರಯತ್ನ ಪಟ್ರಲ್ಲ, ಎರಡೆರಡು ಸಲ ನಿರಪರಾಧಿಯಾಗಿ ಹೊರಗೆ ಬಂದ. ಇದನ್ನೆಲ್ಲ ಅವನು ಮಾಡಿಸುದಾ?
ಹೋಟೆಲಲ್ಲಿ ಕೆಲಸ, ಹೋಟೆಲಲ್ಲಿ ಕೆಲಸ.
ಸಂತೋಷ್ ರಾವ್ ಮಾಡಿಸುದಾ? ಹ ನನ್ನ ಮೇಲೆ ಅರವತ್ತೈದು ಕೋಟಿ ಡಿಫಾಮೇಶನ್ ಹಾಕಿದಾರಲ್ಲ, ಇದ್ರ ಹಿಂದ್ಗಡೆ ಇರುವಂತ ಶಕ್ತಿ ಯಾರು? ಅತ್ಯಾಚಾರಿಗಳು ಯಾರು? ಹಾಗಾದ್ರೆ ಯಾರು ಅತ್ಯಾಚಾರಿಗಳು? ಯಾರು ಸ್ವಾಮಿ ಅತ್ಯಾಚಾರಿಗಳು? ಬೆಳಗಾವಿನಲ್ಲಿ ಕೇಸು, ಧಾರವಾಡದಲ್ಲಿ ಕೇಸು, ಸವದತ್ತಿಯಲ್ಲಿ ಕೇಸು, ಹಾಸನದಲ್ಲಿ ಕೇಸು, ತುಮಕೂರಲ್ಲಿ ಶಿರಾದಲ್ಲಿ ಕೇಸು, ಸಿಟಿ ಸಿವಿಲ್ ಕೋರ್ಟ್ ಬೆಂಗಳೂರಲ್ಲಿ ಕೇಸು, ಹೈಕೋರ್ಟಲ್ಲಿ ಕೇಸು. ಯಾರು ಇದು ನಿರಪರಾಧಿ ಸಂತೋಷ್ ರಾವ್ ಮಾಡಿಸ್ತಾ ಇರೋದು ಇದನ್ನೆಲ್ಲ?
ಏನು ಅಂತ ಕೇಸ್ ಹಾಕಿದ್ರು?
ಆ ಕೇಸ್ ಹಾಕ್ತಾ ಇದ್ದಾರಲ್ಲ, ಧರ್ಮ ನಿಂದಕ,
ಏನು ಅಂತ ಕೇಸ್ ಹಾಕಿದ್ರು?
ಅತ್ಯಾಚಾರಿಗಳ ಹೆಸರನ್ನು ಹೇಳ್ತೇವೆ ಅಂತ ನಾವು ಹೆಸರು ಹೇಳ್ಬಾರ್ದು. ನಾನು ಹೇಳುವಂಥದ್ದು, ಮಾನ್ಯ ಸೋಮನಾಥ ನಾಯಕರು ಒಂದು ಪುಸ್ತಕ ಮಾಡಿದ್ದಾರೆ. ಆ ಪುಸ್ತಕವನ್ನು ಈಗ ಇಟ್ಕೊಂಡು ಹೋದ್ರೆ, ಯಾವ ಸರ್ಕಾರಿ ಇಲಾಖೆಗಳಲ್ಲಿ ಕೂಡ ಇಟ್ಕೊಂಡು ಹೋದ್ರೆ ಎಲ್ಲ ಸರ್ಕಾರಿ ದಾಖಲೆಗಳಂತ ಪ್ರೂವ್ ಮಾಡುವಂತ ದಾಖಲೆಗಳು, ಎಲ್ಲ ಫ್ರಾಡ್ ದಾಖಲೆಗಳು, ಎಲ್ಲ ಸಮಾಜವನ್ನು ದೋಚಿದ ದಾಖಲೆಗಳು, ಸಮಾಜವನ್ನು ಮಂಗ ಮಾಡಿದ ದಾಖಲೆಗಳು, ಸರ್ಕಾರವನ್ನು ಮಂಗ ಮಾಡಿದ ದೋ ದಾಖಲೆಗಳು, ಕಾನೂನಿಗೆ ಮಂಗ ಮಾಡಿದಂತ ದಾಖಲೆಗಳು, ಎಲ್ಲ ದಾಖಲೆಗಳು ಫ್ರಾಡ್ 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 ಫ್ರಾಡ್. ಇದೇ ವಿಡಿಯೋ ಈಗ ನಾನು ಮಾತಾಡ್ತೇನೆ, ಇದರ ಕೆಳಗಡೆನೆ ಇದೆ ದಾಖಲೆ, ಡೌನ್ಲೋಡ್ ಮಾಡಿದ್ರೆ ಆಯ್ತು, ಅದರಲ್ಲೇ ಸಿಗ್ತದೆ ನಿಮಗೆ ಬೇಕಾದಷ್ಟು ದಾಖಲೆಗಳು. ನಾನು ಹೇಳುವಂಥದ್ದು ಇಷ್ಟು ಇದ್ರೆ ಕೂಡ ನಾವೊಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ಹೋದ್ರೆ ನಿಮ್ಮ ಹತ್ರ ಏನ್ ದಾಖಲೆ ಇದೆ, ನಿಮ್ಮ ಹತ್ರ ಏನ್ ದಾಖಲೆ ಇದೆ, ಏನ್ ದಾಖಲೆ ಇದೆ, ಏನ್ ದಾಖಲೆ ಇದೆ. ಅರೆ, ನಾನು ಈ ದೇಶದ ಈ ರಾಜ್ಯದ ಇಂಟೆಲಿಜೆನ್ಸ್ ಸತ್ತರು ಕುಲಗೆಟ್ಟು ಹೋಗಿದೆ. ನಾನು ಈ ರಾಜ್ಯದ ಇಂಟೆಲಿಜೆನ್ಸ್ ಅನ್ನು ಟೀಕೆ ಮಾಡ್ತೇನೆ. ನೀವು ಸತ್ತಿದ್ದೀರಾ, ಏನ್ ಮಾಡ್ತಾ ಇದ್ದೀರಿ ನೀವು? ನೀವು ಬರೇ ಸಮೀರ್ ಎಂ ಡಿದ್ದು ಬರೇ ಒಂದು ವಿಡಿಯೋ ಫಾಲೋ ಮಾಡಿ, ಆ ವಿಡಿಯೋದ ಒಳಗಿನ ಲೈಕ್ ಅನ್ನು ಫಾಲೋ ಮಾಡಿ, ಅದರಲ್ಲಿ ಇರುವಂತ ಕಮೆಂಟ್ಗಳನ್ನು ಓದಿ ನೀವು, ನಿಮ್ಗೆ ಎಲ್ಲ ಚಿತ್ರಣ ಬೆಳಕಿಗೆ ಬರ್ತದೆ. ನಿಮ್ಗೆ ಯಾವುದು ಕಂಪ್ಲೇಂಟ್ ಬೇಡ, ಸುಮೋಟೋ ಕೇಸ್ ದಾಖಲು ಮಾಡ್ಬೋದು.